ಗುರುಜಿ, ರಾಶಿಗೂ ಹಣಕ್ಕೂ ಶ್ರೀಮಂತಕ್ಕೂ ಬಡತನಕ್ಕೂ ಸಂಬಂಧ ಇದೆಯಾ? ಯಾವ್ಯಾವ ರಾಶಿಯವರ ಕೈಯಲ್ಲಿ ಹಣ ನಿಲ್ಲತ್ತೆ? ಯಾವ್ಯಾವ ರಾಶಿಯವರು ಕಷ್ಟಪಡಬೇಕಾಗತ್ತೆ ಹಣಕ್ಕಾಗಿ? ಈ ಕುರಿತಾಗಿ ತಿಳಿಸ್ಕೊಡಿ.
ಪ್ರತಿಯೊಬ್ಬರಿಗೂ ಗ್ರಹಗಳ ಆಧಾರದ ಮೇರೆಗೆ ಪ್ರತಿಯೊಬ್ಬರಿಗೂ ಗ್ರಹಗಳ ಆಧಾರದ ಮೇರೆಗೆ ಪಂಚಾಂಗದ ಆಧಾರದ ಮೇರೆಗೆ ಜ್ಯೋತಿಷ್ಯ ಅನ್ನುವಂಥದ್ದು ಏನು ಹೇಳುತ್ತೆ ಅಂತಂದರೆ, ನವಗ್ರಹಗಳು ಜಾತಕದಲ್ಲಿ ಎಲ್ಲ ಸಮಯದಲ್ಲೂ ಕೂಡ ಒಂದೇ ರೀತಿಯಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಹೀಗಿರುವಾಗ ಈಗ ಈ ವರ್ಷದ ಎರಡು ಸಾವಿರದ ಇಪ್ಪತ್ತ ಐದರ ಜನವರಿ ಇಪ್ಪತ್ತ ಎಂಟರಿಂದ ಹಿಡಿದು ನವೆಂಬರ್ ಇಪ್ಪತ್ತ ಮೂರವರೆಗೂ ಕೂಡ ಕೆಲವು ರಾಶಿಗಳಿಗೆ ತುಂಬ ಕಷ್ಟಕರವಾದ ಹಣಕಾಸಿನ ಸಮಸ್ಯೆಗಳು ಅನ್ನುವಂಥದ್ದು ತುಂಬಾ ಕಾಣುತ್ತೆ.
ಹ್ಮ್
ಇದರಲ್ಲಿ ಮೇರುವಾಗಿ ಅಂದರೆ ಮುಖ್ಯವಾಗಿ ಮೇಷರಾಶಿಯವರೆಗೂ, ಮೀನರಾಶಿಯವರೆಗೂ, ಸಿಂಹ ರಾಶಿಯವರೆಗೂ ಮತ್ತು ತುಲಾ ರಾಶಿಯವರೆಗೂ ವಿಶೇಷವಾಗಿ ಹಣಕಾಸಿನ ಸಮಸ್ಯೆಗಳು, ವ್ಯವಹಾರದಲ್ಲಿ ಕುಂಠಿತ, ನಷ್ಟ ವಿಚಾರದಲ್ಲಿ ಅನುಭವಿಸುವಂಥವರು ಈ ಐದು ರಾಶಿಯವರೆಗೂ ಸಂಬಂಧಪಡುತ್ತೆ. ಈ ಐದು ರಾಶಿಯವರಿಗೆ ಪ್ರಭಾವವಾಗಿ ಶನಿ ಮಹಾತ್ಮ ಮತ್ತು ಶುಕ್ರ ಮಹಾತ್ಮ ಮತ್ತು ಗುರು ಮಹಾತ್ಮ ಈ ಜನವರಿ ಇಪ್ಪತ್ತ ಎಂಟರ ನಂತರ ಸಮಸ್ಯೆಗಳು ಏರುಪೇರಾಗಿ ಕಂಡುಬರುತ್ತವೆ. ಹೇಗೆ ಅಂತಂದರೆ, ಶುಕ್ರನ ಗೋಚರ ಫಲದಿಂದ, ವಕ್ರದೃಷ್ಟಿಯಿಂದ ಮತ್ತು ಆಯಾ ಕ್ಷೇತ್ರದಲ್ಲಿ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಮತ್ತು ಬಿಸ್ನೆಸ್ನಲ್ಲಿ ಅಡೆತಡೆಗಳು ಆಗುವಂಥವರು ಈ ಮೇಷರಾಶಿಯವರೆಗೂ, ಮಿಥುನ ರಾಶಿಯವರೆಗೂ, ಸಿಂಹ ರಾಶಿಯವರೆಗೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ.
ಹ್ಮ್
ಈ ಗ್ರಹಗತಿಗಳಿಂದ ಆಗುವಂತಹ ನಷ್ಟಗಳನ್ನು ಪ್ರತಿಯೊಬ್ಬರನ್ನು ಕೂಡ ಈ ಐದು ರಾಶಿಯವರು ಅನುಭವಿಸಲೇಬೇಕಾಗುತ್ತದೆ. ಆದ ಕಾರಣಾಂತರದಿಂದ ಇಷ್ಟ ದೇವರನ್ನು ಆರಾಧನೆ ಮಾಡುವಂಥದ್ದು, ನವಗ್ರಹಗಳ ಆರಾಧನೆ ಮಾಡುವಂಥದ್ದು, ಆಯಾ ರಾಶಿ ನಕ್ಷತ್ರದವರ ಗ್ರಹದ ಅಧಿಪತಿ ಆಗಿರುವಂಥವರನ್ನು ಆ ನಕ್ಷತ್ರದ ರಾಶಿಯ ನವಗ್ರಹದ ಪಠನೆ ಮಾಡುವಂತಹದ್ದು, ಆಯಾ ಬೀಜ ಮಂತ್ರದನ್ನು ಪಠನೆ ಮಾಡುವಂಥದ್ರಿಂದ ಅಲ್ಲಿ ಈ ವರ್ಷದಲ್ಲಿ ಆಗುವಂತಹ, ಈ ಒಂಬತ್ತು ತಿಂಗಳಲ್ಲಿ ಆಗುವಂತಹ ಅಡೆತಡೆಗಳು ಅನ್ನುವಂಥದ್ದು ಏನಿದೆಯೋ ಅದನ್ನು ಸ್ವಲ್ಪ ಪರಿಹಾರ ಮಾಡ್ಕೋಬಹುದು ಅನ್ನುವಂಥದ್ದು ಸೂಕ್ಷ್ಮವಾಗಿ ತಿಳಿಸ್ಕೊಡ್ಬಹುದು.
ಓಕೆ.
ಹೀಗೆ ವ್ಯಾವಹಾರಿಕವಾಗಿ ಆಗುವಂತಹ ವಿಶೇಷವಾಗಿ ಮೀನರಾಶಿ ಮತ್ತು ಸಿಂಹ ರಾಶಿಯವರಿಗೆ ಮೀನರಾಶಿ ಮತ್ತು ಸಿಂಹ ರಾಶಿಯವರಿಗೆ ಹಣಕಾಸಿನಲ್ಲಿ ಸಮಸ್ಯೆ ಕಂಡುಬರುತ್ತದೆ. ಮುಖ್ಯವಾಗಿ ಕೌಟುಂಬಿಕ ಕಲಹ ಅನ್ನುವಂಥದ್ದು ಕೂಡ ಕಂಡುಬರುತ್ತದೆ. ಇವುಗಳಿಗೆ ಪರಿಹಾರ ಮಾರ್ಗ ಹೇಗೆ ಕಂಡುಹಿಡ್ಕೋಬಹುದು, ಏನು ಸಮಸ್ಯೆಗಳು ಕಾಣ್ತಾ ಇದ್ದಾವೆ, ಈ ಮೂರು ಸಮ್ ರಾಶಿಯವರೆಗೂ ಕೂಡ ವಿಶೇಷವಾಗಿ ಚಿನ್ನದ ಪ್ರತಿಮೆ ಅನ್ನುವಂಥದ್ದು ಅಷ್ಟಲಕ್ಷ್ಮಿ ಕಾಯಿನ್ ಆಗಿರ್ಬೋದು, ಇಲ್ಲ ಲಕ್ಷ್ಮಿ ಕಾಯಿನ್ ಆಗಿರ್ಬೋದು, ಅದನ್ನು ಮನೆ ಕುಟುಂಬದ ಮನೆ ದೇವರ ಹತ್ರ ಇಟ್ಟು ಅಕ್ಷತೆ ಕಾಳಿಟ್ಟು ಪೂಜೆ ಮಾಡುವಂಥದ್ದು, ಬೆಳ್ಳಿ ಆಗಿರ್ಬೋದು ಚಿನ್ನದಲ್ಲಾಗಿರ್ಬೋದು, ಇಟ್ಟು ಪೂಜೆ ಮಾಡಿದಾಗ ಈ ಒಂಬತ್ತು ತಿಂಗಳಲ್ಲಿ ಅನುಭವಿಸಬೇಕಾಗಿರುವಂತಹ ನಷ್ಟ ವಿಚಾರ ಅನ್ನುವಂಥದ್ದು ಏನು ಇದೆಯೋ ಅದನ್ನೆಲ್ಲನೂ ಕೂಡ ಶಾಶ್ವತವಾಗಿ ಹಣಕಾಸಿನಲ್ಲಿ ವಿಶೇಷವಾಗಿ ತುಂಬ ತೊಂದರೆಯನ್ನು ಅನುಭವಿಸುವಂಥದ್ದು ಕಾಣಿಸ್ಬರುತ್ತೆ. ಸಾಲಬಾಧೆ ಅನ್ನುವಂಥದ್ದು ಕೂಡ ಆಗುತ್ತೆ ಮತ್ತು ಯಾವುದೇ ಒಂದು ಹಣಕಾಸಿಗೆ ಸಂಬಂಧಪಡುವಂತಹ ವ್ಯವಹಾರ ಅನ್ನುವಂಥದ್ದು ಕೂಡ ಕುಂಠಿತವಾಗುತ್ತೆ. ಈ ಎರಡೂ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಬೆಳ್ಳಿನಲ್ಲಿ ತರಿಸಿಕೊಂಡು ಅಥವಾ ಚಿನ್ನದಲ್ಲಿ ತರಿಸಿಕೊಂಡು ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಮನೆ ದೇವ್ರನ್ನಲ್ಲಿಟ್ಟು ಆ ದಿನದ ಅಕ್ಷತೆ ಕಾಳು ಪ್ರತಿದಿನವೂ ಕೂಡ ಅಕ್ಷತೆ ಕಾಳನ್ನ ಚೇಂಜ್ ಮಾಡಬೇಕು. ಪ್ರತಿದಿನ ಪೂಜೆ ಮಾಡಿದಾಗ, ವಿಶೇಷವಾಗಿ ಮನೆಯಲ್ಲಿರುವಂತಹ ಹೆಣ್ಮಗಳು ಪೂಜೆ ಮಾಡಿದಾಗ ಈ ಒಂಬತ್ತು ತಿಂಗಳಲ್ಲಿ ಅನುಭವಿಸಬೇಕಾಗಿರುವಂತಹ ನಷ್ಟ ಅನ್ನುವಂಥದ್ದು ಏನು ಹಣಕಾಸಿನಲ್ಲಿ ಸಮಸ್ಯೆ ಅನ್ನುವಂಥದ್ದು ಇರುತ್ತೋ ಅದು ಶಾಶ್ವತವಾಗಿ ಈ ಒಂಬತ್ತು ತಿಂಗಳಲ್ಲಿ ಎಲ್ಲೂ ಕೂಡ ಅಡೆತಡೆಗಳಾಗದಿರ ಪರಿಹಾರ ಮಾರ್ಗ ಅನ್ನುವಂಥದ್ದು ನೋಡ್ಕೋಬೋದು, ಕಂಡಿಡ್ಕೋಬಹುದು. ಇದು ಈ ಐದು ರಾಶಿಗೂ ಸಂಬಂಧಪಡುತ್ತೆ. ಮೇಷರಾಶಿ, ಮಿಥುನ ರಾಶಿ, ಸಿಂಹರಾಶಿ, ತುಲಾರಾಶಿ ಮತ್ತು ಮೀನರಾಶಿ. ಈ ಐದು ರಾಶಿಗೂ ಕೂಡ ಹಣಕಾಸಿನಲ್ಲಿ ಇರುವಂತಹ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಪರಿಹಾರ ಮಾಡ್ಕೋಬಹುದು ಅನ್ನುವಂಥದ್ದು ಈ ನವಗ್ರಹಗಳ ಆಧಾರದ ಮೇಲೆಗೆ ವಿಷಯ ತಿಳಿಸ್ಕೊಡ್ಬಹುದು.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.